Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ gouri ಆಫೀಸಲ್ಲಿ ಪೂಜೆನ ಮಾಡ್ತಾ ಇರ್ತಾರೆ. ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಎಲ್ಲರೂ ಕೂಡ ಆಫೀಸಲ್ಲಿ ಪೂಜೆನ ಮಾಡಿಸ್ತಾ ಇರಬೇಕಾದ್ರೆ ಎಲ್ಲರೂ ಕೂಡ ಅವ್ರವ್ರ ಗಂಡ ಹೆಂಡತಿ ಬಂದುಬಿಟ್ಟು ಪೂಜೆನ ಮಾಡ್ತಾ ಇರ್ತಾರೆ. ಈ ಕಡೆ ಆ ಸ್ವಾಮೀಜಿ ಇದ್ದವನು gouri ಹತ್ರ, ಮೇಡಮ್ ನೀವು ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದಿಲ್ವಾ ಪೂಜೆಗೆ ಅಂತ ಹೇಳಿ ಈ ಕಡೆ ಸ್ವಾಮೀಜಿ ಕೇಳಿದಾಗ ಗೌರಿಗೆ ಫುಲ್ ಶಾಕ್ ಆಗುತ್ತೆ, ಒಂಥರ ಬೇಜಾರು ಕೂಡ ಆಗುತ್ತೆ ಅವಳಿಗೆ. ಹಾಗೆ ಈ ಕಡೆ ಶಂಕರನ ಮುಖ ತುಂಬಾ ಬೇಜಾರದಿಂದ ನಿಂತ್ಕೊತಾನೆ. ಹಾಗೆ ಈ ಕಡೆ ಕೋಳಿ ಚರ್ಮುರಿ ಅವರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಕೋಳಿ ಚರ್ಮುರಿ ಇಬ್ಬರು ಕೂಡ ಅಯ್ಯೋ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಇಲ್ಲೇ ಇದ್ದಾರೆ, ಆದರೆ ಇವರಿಗೆ ಗೊತ್ತಾಗ್ತಿಲ್ಲ, ನಮ್ಮ ಅಣ್ಣಂಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿ ಈ ಕಡೆ ಇಬ್ಬರು ಕೂಡ ತುಂಬಾ ಬೇಜಾರದಲ್ಲಿ ನೊಂದ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಸ್ವಾಮೀಜಿ ಇದ್ದವನು, ಏನಿಲ್ಲ ಅಮ್ಮ, ಎಲ್ಲರೂ ಕೂಡ ಅವ್ರವ್ರ ಮನೆಯವ್ರನ್ನ ಕರ್ಕೊಂಡು ಪೂಜೆನ ಮಾಡ್ತಾ ಇದ್ದಾರೆ, ನೀವು ಒಬ್ಬರೇ ಇದ್ದೀರಲ್ಲ ಹಾಗಾಗಿ ಕೇಳಿದೆ ಅಷ್ಟೇ, ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ಈ ಕಡೆ ಸ್ವಾಮೀಜಿ gouri ಹತ್ರ ಹೇಳ್ತಾನೆ. ಗೌರಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡು ತುಂಬಾ ಬೇಜಾರದಿಂದ ನಿಂತ್ಕೊತಾಳೆ. ಈ ಕಡೆ ಶಂಕರನು ಕೂಡ ಗೌರಿನೇ ನೋಡ್ತಾ ಸುಮ್ಮನೆ ನಿಂತ್ಕೊತಾನೆ. ಅವನಿಗೂ ಕೂಡ ಏನು ಹೇಳಬೇಕು ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಹಾಗೆ ಈ ಕಡೆ ಎಲ್ಲರೂ ಕೂಡ ಅವ್ರವ್ರ ಗಂಡ ಹೆಂಡತಿ ಪೂಜೆನ ಮಾಡಿಬಿಟ್ಟು ಕೈಗೆ ಕಂಕಣನ ಕಟ್ಕೊಳ್ತಾ ಇರ್ತಾರೆ. ಅದನ್ನು ಈ ಕಡೆ ಗೌರಿಗೆ ನೋಡಿಬಿಟ್ಟು ತುಂಬಾ ಬೇಜಾರಾಗ್ತಾ ಇರುತ್ತೆ. ಹಾಗೆ ಶಂಕರನು ಕೂಡ ಏನು ಮಾಡೋದು ಇವಾಗ, ಅಮ್ಮಿಯವರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ನಾನು ಹೀಗೆ ನಿಂತರೆ ಸರಿ ಹೋಗಲ್ಲ ಅಂತ ಹೇಳಿ ಈ ಕಡೆ ಶಂಕರನು ಕೂಡ ಅಂದ್ಕೊಳ್ತಾ ಇರ್ತಾನೆ. ಆದರೆ ಈ ಕಡೆ ಕೋಳಿ ಹಾಗೆ ಚರ್ಮುರಿ ಇಬ್ಬರಿಗೂ ಕೂಡ ಶಂಕರಣ್ಣ ನೀನು ಹೀಗೆ ನಿಂತ್ಕೊಳ್ಳೋದು ತಪ್ಪು, ಈಗ ಅತ್ತಿಗೆನ ನೀನು ಅತ್ತಿಗೆಗೆ ಪೂಜೆಯನ್ನು ಮಾಡಿಬಿಟ್ಟು ಕಂಕಣನ ಕಟ್ಟೋದು ತುಂಬಾ ಒಳ್ಳೆಯದು ಅಂತ ಹೇಳಿಬಿಟ್ಟು ಈ ಕಡೆ ಕೋಳಿ ಚರ್ಮುರಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ gouri ಆ ಕಡೆ ನೋಡ್ದಂಗೆ ಸಪ್ಪುಗೆ ಹಾಗೆ ನಿಂತ್ಕೊತಾಳೆ. ಈ ಕಡೆ ಕೋಳಿ ಮತ್ತು ಚರ್ಮುರಿ ಇಬ್ಬರು ಕೂಡ ಏನೋ ಮಾಡೋದು ಇವಾಗ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಆಗ ಶಂಕರಂಗೆ ಹೇಳಿದಾಗ ಶಂಕರನು ಕೂಡ ಫೈಲ್ನ ಅವರಿಬ್ಬರು ಕೈಲಿ ಕೊಟ್ಬಿಟ್ಟು ಪೂಜೆನ ಮಾಡಿಬಿಟ್ಟು gouri ಕೈಲಿ ಕಂಕಣನ ಕಟ್ಟಲೇಬೇಕು ಅಂತ ಹೇಳಿ ಈ ಕಡೆ ನೋಡ್ತಾನೆ. ಹಾಗೆ ಫೈಲ್ನ ಕೊಟ್ಟಿದ್ದ ತಕ್ಷಣವೇ ಕಂಕಣನ ತೊಗೊಳ್ತಾನೆ. ಈಗ ಎಲ್ಲರೂ ಕೂಡ ಶಂಕರನ ಮುಖನೇ ನೋಡ್ತಾರೆ, ಏನಿದು ಇವರು ಕಂಕಣನ ತೊಗೊಳ್ತಾ ಇದ್ದಾರಲ್ಲ ಅಂತ ಹೇಳಿ. ಹಾಗೆ ಈ ಕಡೆ ಕೋಳಿ ಮತ್ತು ಚರ್ಮುರಿ ಇಬ್ಬರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ, ನಮ್ಮ ಶಂಕರಣ್ಣ ಇವಾಗ gouri ಅತ್ತಿಗೆ ಕೈಲಿ ಕಂಕಣನ ಕಟ್ತಾರೆ ಅಲ್ವೇನೋ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹೌದು ಅಂತ ಇಬ್ಬರು ಕೂಡ ಮಾತಾಡೋ ಅಷ್ಟರಲ್ಲೇ shankara ಕಂಕಣ ತಗೊಂಡು gouri ಕೈನ ಹಿಡ್ಕೊಂಡು ಕಟ್ಟೋದಕ್ಕೆ ಅಂತ ಹೇಳಿ ಮುಂದೆ ಹೋಗ್ತಾನೆ. ಆದರೆ ಆಫೀಸಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ, ಏನಿದು ನಮ್ಮ ಮೇಡಮ್ಗೆ ಇವರು ಕಂಕಣ ಕಟ್ತಾ ಇದ್ದಾರಲ್ಲ, ಇವರೇನ ನಮ್ಮ ಮೇಡಮ್ ಅವ್ರ ಗಂಡ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ತುಂಬಾ ಶಾಕ್ ಅಂತಲೇ ಹೇಳ್ಬೋದು. gouri ಶಂಕರನ್ನೇ ನೋಡಿಕೊಂಡು ಹಾಗೆ ನಿಂತ್ಕೊತಾಳೆ. ಏನಿದು ನಾನು ಹೇಳಲೇ ಇಲ್ಲ ಶಂಕರವ್ರು ಈ ರೀತಿ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು gouri ಕೈನ ಕೊಟ್ಟು ಸುಮ್ಮನೆ ಕಟ್ಟಿಸ್ಕೊತ ಶಂಕರನ್ನೇ ನೋಡಿಕೊಂಡು ನಿಂತ್ಕೊತಾಳೆ. shankara ಏನು ಮಾತಾಡ್ದಲೇ ಅವಳಿಗೆ ಕಂಕಣನ ಕಟ್ತಾ ನಿಂತಾನೆ. ಯಾಕಂದರೆ ಗೌರಿಗೆ ಮಾತೇ ಬರಲ್ಲ, ಏನು ಮಾತಾಡಬೇಕು ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಅವನನ್ನೇ ನೋಡಿಕೊಂಡು ಸುಮ್ಮನೆ ಹಾಗೆ ನಿಂತ್ಕೊತಾಳೆ. ಈ ಕಡೆ shankara ಮನಸ್ಸಲ್ಲಿ ಯಾವುದೂ ಕೂಡ ಇಟ್ಕೊಂಡಲೇ ಸುಮ್ಮನೆ ಕಂಕಣನ ಕಟ್ತಾ ನಿಲ್ತಾನೆ. ಹಾಗೆ ಈ ಕಡೆ ಭುವಿನ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ಈ ಕಡೆ ಕೋಳಿ, ಚರ್ಮುರಿ, shankara ಹಾಗೆ ಗುಂಡ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಹಾಗೆ gouri ಮನೆಗೆ ಕಾಲ್ ಮಾಡಿಬಿಟ್ಟು, ಅಕ್ಕ ನಾನು ಭುವಿ ಹತ್ರ ಮಾತಾಡಬೇಕು, ಸ್ವಲ್ಪ ಫೋನ್ ಕೊಡ್ತೀರಾ ಅಂತ ಹೇಳಿ ಕೇಳಿದಾಗ, ಹ್ಞೂ ಸರಿ ಕೊಟ್ಟೆ ಇರು ಅಂತ ಹೇಳಿ ಅವಳು ಕೂಡ ಹೇಳಿದಾಗ ಈ ಕಡೆ ಭುವಿ ಬಂದು, ವಾಸಂತಿ ತಿಂಡಿ ಎಲ್ಲ ರೆಡಿನಾ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಭುವಿ ಫೋನ್ನ ಇಸ್ಕೊಂಡ ತಕ್ಷಣವೇ ಮೊದಲು shankara ಕಾಲ್ ಮಾಡ್ತಾನೆ. ಆಗ ಶಂಕ್ ಭುವಿ ಇದ್ದಳು, ಡೆವಿಲ್ ನೀನು ನಿನ್ನೆ ಗೊಂಬೆ ವೇಷ ಹಾಕೊಂಡಿದ್ದು ತುಂಬಾ ಚೆನ್ನಾಗಿತ್ತು, ಇವತ್ತು ಅದರಲ್ಲೇ ಬಾ ಅಂತ ಹೇಳಿ ಹೇಳಿದಾಗ ಈ gouri ಇದ್ದಳು, ಓ ಶಂಕರನ ಮೀಟ್ ಮಾಡ್ತಾ ಇದ್ದಾಳ ಭುವಿ ಅಂತ ಹೇಳಿ, ಇದೇ ಇವತ್ತು ಮಾರಿ ಹಬ್ಬ ಅವ್ರಿಗೆ ಅಂತ ಹೇಳಿ gouri ಹೇಳ್ತಾಳೆ. ಅಷ್ಟೊತ್ತಿಗೆ ಪೊಲೀಸ್ ಇದ್ದವರು ಬನ್ಲಿ, ಇವತ್ತು ಯಾರು ಬರ್ತಾರೆ ಗೊಂಬೆ ವೇಷದಲ್ಲಿ, ಅವ್ರನ್ನ ಇವತ್ತು ಇಲ್ಲ ಅನ್ಸ್ಬಿಡ್ಬೇಕು ಅಂತ ಹೇಳಿ ಪೊಲೀಸ್ ಕೂಡ ಕಾಯ್ತಾ ನಿಂತಿರ್ತಾರೆ. ಈ ಕಡೆ ವಾಸಂತಿ ಹಾಗೆ ಈ ಕಡೆ ಆನಂದ್ ಇಬ್ಬರು ಕೂಡ ಕೈ ತುತ್ತು ತಿನ್ನಿಸೋದನ್ನು ನೋಡಿ ಈ ಕಡೆ ಗೌರಿಗೆ ನಾಚಿಕೆ ಆಗ್ತಿರುತ್ತೆ. ಅಲ್ಲಿ ಭುವಿ ಬಂದ್ಬಿಟ್ಟು, ಇವತ್ತು ನಮ್ಮಮ್ಮ ತುಂಬಾ ಖುಷಿಯಾಗಿದ್ದಾರೆ ಆನಂದು, ಯಾಕಂದರೆ ಡೇವಿಲ್ ಅಂಕಲ್ ಇದ್ದಾಗ ಹೇಗಿದ್ರು ಅದೇ ಥರ ಇದ್ದಾರೆ ನಮ್ಮಮ್ಮ ಇವತ್ತು ಅಂತ ಭುವಿ ಹೇಳಿದಾಗ ಈ ಕಡೆ gouri, ಭುವಿ ನಿಂದು ತುಂಬಾ ಅತಿ ಆಯಿತು, ಆ ಡೇವಿಲ್ ಹೆಸರು ಎತ್ತಬೇಡ ಅಂತ ಒಂದ್ಸಲ ಹೇಳಿದ್ದು ನಿನಗೆ ಅರ್ಥ ಆಗೋದಿಲ್ವಾ ಅಂತ ಹೇಳಿ ಈ ಕಡೆ gouri ಭುವಿಗೆ ಬೈತಾಳೆ. ಯಾಕಂದರೆ ಅವಳು ಕೂಡ ಶಂಕರನ ನೆನ್ಪು ಮಾಡಿಕೊಂಡು ತುಂಬಾ ಖುಷಿಯಿಂದ ಇರ್ತಾಳೆ. ಭುವಿ ಆ ಮಾತನ್ನು ಹೇಳಿದ ಕೇಳಿ gouri ತುಂಬಾ ಸಿಟ್ಟು ಮಾಡಿಕೊಂಡು ಹಾಗೆ ಭುವಿಗೆ ಬೈತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.